ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮೊಳಕೆ ಕಾಳು ಪಲ್ಯ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ. ನಾವು ಅರ್ಧ ಕೆ ಜಿ ಮೊಳಕೆ ಕಾಳು ತೊಗೊಂಡಿದ್ವಿ. ನಾವು ಮೊಳಕೆ ಕಾಳು ಮನೆಯಲ್ಲೇ ಮಾಡಿದ್ವಿ. ಹೆಸರು ಕಾಳು ಅರ್ಧ ಕೆ ಜಿ ತೊಗೊಂಡ್ಬಿಟ್ಟು ನೆನೆಸಿಟ್ಟಿದ್ದೀವಿ ಎಂಟು ಅವರು. ಎಂಟು ಅವರ್ ನೆನೆಸಾದ್ಮೇಲೆ ಅದಕ್ಕೆ ಹನ್ನೆರಡು ಅವರ್ ಒಂದು ಜಲ್ಡಿಯಲ್ಲಿ ಹಾಕಿಟ್ಟಿದ್ದೀವಿ. ನೀವು ಜಲ್ಡಿಯಲ್ಲಿ ಹಾಕಿದ್ರೆ ಕಾಟನ್ ಬಟ್ಟೆಯಲ್ಲಿ ಕಟ್ಟಿಡ್ಬೋದು. ಈ ಥರ ಮೊಳಕೆ ಬರುತ್ತೆ ಚೆನ್ನಾಗಿ. ಜಲ್ಡಿಯಲ್ಲಿ ಹಾಕಿದರೆ ಸ್ಮೆಲ್ ಬರಲ್ಲ, ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಸ್ಮೆಲ್ ಬರುತ್ತೆ. ನೋಡಿ, ಅರ್ಧ ಕೆ ಜಿ ಮೊಳಕೆ ಕಾಳು ಪಲ್ಯಕ್ಕೆ ಏನೇನು ಬೇಕು ನೋಡೋಣ. ಟೊಮೊಟೊ ಒಂದು ಎರಡು ತೊಗೊಂಡಿದ್ದೀವಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀವಿ, ಮತ್ತು ಕಲ್ಲುಪ್ಪು ತೊಗೊಂಡಿದ್ದೀವಿ ಒಂದು ಟೀ ಸ್ಪೂನ್, ಒಂದೂವರೆ ಟೀ ಸ್ಪೂನು, ಅರ್ಧ ಟೀ ಸ್ಪೂನು ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಮತ್ತು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಸ್ವಲ್ಪ ಅಡುಗೆ ಎಣ್ಣೆ, ಮತ್ತು ಕರಿಬೇವು ಸ್ವಲ್ಪ ತೊಗೊಂಡಿದ್ದೀವಿ, ಮತ್ತು ಹತ್ತು ಮೆಣಸಿನ್ಕಾಯಿಂದ ರುಬ್ಬಿದ್ದೀವಿ, ಖಾರ ತೊಗೊಂಡಿದ್ದೀವಿ, ಮತ್ತು ಈರುಳ್ಳಿ ಒಂದು ಮೂರು ತೊಗೊಂಡಿದ್ದೀವಿ, ಮತ್ತು ಹುಣಸೆಹಣ್ಣಿನ ಹುಳಿ ತೊಗೊಂಡಿದ್ದೀವಿ. ಇಷ್ಟಿದ್ರೆ ಸಾಕು, ನಾವು ಆರಾಮಾಗಿ ಒಂದು ಮೊಳಕೆ ಕಾಳು ಪಲ್ಯನ ರೆಡಿ ಮಾಡ್ಕೋಬೋದು ಮನೆಯಲ್ಲೇ. ತುಂಬ ಸುಲಭವಾಗಿ ಮಾಡ್ಬೋದು. ಈ ಮೊಳಕೆ ಕಾಳು ಮಾತ್ರ ಜಲ್ದಿಲಿ ಹಾಕಿದ್ರೆ ನಿಮಗೆ ಸ್ಮೆಲ್ ಬರಲ್ಲ. ಜಲ್ದಿಲಿ ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆ ಒದಿಸಿಡ್ಬೇಕು, ಚೆನ್ನಾಗಿರುತ್ತೆ. ಕಾಟನ್ ಬಟ್ಟೆಯಲ್ಲಿ ಕಟ್ಟಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇದು ತುಂಬ ಸರಳ ವಿಧಾನ. ಮಾಡೋ ವಿಧಾನ ನೋಡೋಣ. ಸ್ವಲ್ಪ ಅಡುಗೆ ಎಣ್ಣೆ ಹಾಕೋತಾ ಇದ್ದೀವಿ, ಮೂರಿಂದ ನಾಲ್ಕು ಟೀ ಸ್ಪೂನು. ಅದನ್ನು ಸಾಸಿವೆ ಸ್ವಲ್ಪ ಹಾಕೋತೀವಿ, ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಮತ್ತು ಕರಿಬೇವು ಹಾಕ್ತಾಯಿದ್ದೀವಿ ಅದಕ್ಕೆ ಹಿಂಗೆ. ಸ್ವಲ್ಪ ಕೊತ್ತಂಬರಿನೂ ಇದೆ ಅಂತೆಲ್ಲ ಹಾಕೋತಾ ಇದೀವಿ. ಕಸ್ತೂರಿ ಮೆಂತ್ಯ ಬೇಕಾದ್ರೆ ಹಾಕ್ತಾ ಆಪ್ಷನಲ್ಲು. ಮತ್ತು ಈರುಳ್ಳಿ ಹಾಕೋತಾ ಇದ್ದೀವಿ. ಈರುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಬಾಡಿಸ್ಬೇಕು ಅದನ್ನು ಈರುಳ್ಳಿನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರ ನೀವು ಮನೇಲಿ ಟ್ರೈ ಮಾಡೋದ್ರಿಂದ. ಹೆಲ್ತಿಗೆ ಇಂಪಾರ್ಟೆಂಟ್, ನಮ್ಗೆ ಏನಂದರೆ ಆರೋಗ್ಯಕ್ಕೆ ಯಾವ್ದು ಒಳ್ಳೇದು ಅದನ್ನು ನಾವು ಚಾಯ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಾಡಿಸ್ಕೋಬೇಕು ಈರುಳ್ಳಿನ. ನಾವು ಯಾವತ್ತೇ ಆದರೆ ಊಟದಲ್ಲಿ ಅಡುಗೆಯಲ್ಲಿ ಹೆಲ್ತಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡಬೇಕು. ಇವಾಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ ಸ್ವಲ್ಪ ಸ್ವಲ್ಪ ಅಂದರೆ ಎರಡರಿಂದ ಮೂರಿದೆ. ನೀವು ಬೇಕಾದ್ರೆ ಕಡಿಮೆ ಹಾಕೋದಿಲ್ಲ, ಹಾಕದೇ ಇರ್ಬೋದು, ಹಾಕಿಲ್ಲ ಅಂದ್ರೆ ನಡೀತೆ, ತೊಂದರೆ ಇಲ್ಲ, ಆಪ್ಷನಲ್ ಅದು.
ಟೊಮಾಟೊ ಹಣ್ಣು ಚೆನ್ನಾಗಿ ಇದಾದಮೇಲೆ ಬಾಡಾದ್ಮೇಲೆ ಹಸಿ ಖಾರ ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ನಾವು ಅರ್ಧ ಕೆ ಜಿ ಹೆಸರು ಕಾಳಿಗೆ. ನೀವು ಬೇಕಾದ್ರೆ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೊಳ್ಳಿ ಖಾರ. ನಾವು ಹತ್ತು ಮೆಣಸಿನ್ಕಾಯಿಂದ ಒಂದು ರುಬ್ಬಿ ಇಟ್ಕೊಳ್ಳಿ ಒಂದು ಖಾರನ ಗೊತ್ತಿದೆ ಇದಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಈ ಹಂತದಲ್ಲಿ ಬಂದಾಗ ಹುಣಸೆ ಹುಳಿನ ನಾವು ಹಾಕೋಬೇಕು. ನೀವು ನೋಡ್ಬಿಟ್ಟು ಹಾಕೊಳ್ಳಿ ಸ್ವಲ್ಪ. ನಾವು ಒಂದು ನಿಂಬೆ ಗಾತ್ರದ ಒಂದು ಹುಣಸೆ ಹುಳಿ ಅಂತ ಒಂದು ರಸ ಮಾಡ್ಕೊಂಡಿದ್ದೀವಿ, ಆ ರಸವನ್ನು ನೀವು ಹಾಕ್ತಾಯಿದ್ದೀವಿ. ಹುಣಸೆ ಹುಳಿ ಟೇಸ್ಟಿಗೂ ಆಗುತ್ತೆ ಮತ್ತು ನಿಮಗೆ ಹೆಲ್ತಿಗೂ ಹೆಲ್ತಿಗೂ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ದಿನ ಇಡೀ ಇಟ್ಟರೆ ಏನು ಕೆಡೋದಿಲ್ಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀವಿ. ಮಸಾಲೆ ಅದು ಏನು ಬೇಡ, ಸಾಕು ಉಪ್ಪು, ಖಾರ, ಅರಿಶಿನ ಮತ್ತು ಸ್ವಲ್ಪ ಹುಳಿ. ನೀವು ಹುಣಸೆ ಹುಳಿ ಇಲ್ಲ ನಿಂಬೆ ಹಣ್ಣಿನ ಹುಳಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ಬಂದಾಗ ಸ್ವಲ್ಪ ಉಪ್ಪು ಹಾಕೋತಾ ನೋಡಿ, ನಾವು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ತೊಗೊಂಡಿದ್ದೀವಿ ನಾವು. ನೀವು ಜಾಸ್ತಿ ಕಲ್ಲುಪ್ಪು ಯೂಸ್ ಮಾಡ್ಬೇಕು ಮನೇಲಿ. ಇದು ಇಷ್ಟು ಹಂತ ಆದಮೇಲೆ ಮೊಳಕೆ ಕಾಳುಗಳು ಹಾಕ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಳಕೆ ಕಾಳು ನಮ್ಮದು. ನೀವು ಈ ಥರ ಮನೇಲಿ ಟ್ರೈ ಮಾಡಿ ಒಂದ್ಸರಿ ಮೊಳಕೆ ಬರ್ಸೋದು. ಯಾವುದೇ ಬಟ್ಟೆಲಿ ಕಟ್ಟಿರ್ಬಾರ್ದು, ಬರೀ ಜಲ್ದಿಲಿ ಇಟ್ಟರೆ ಮಾತ್ರ ಈ ಥರ ಬಂದಿದೆ ನೋಡಿ. ಆ ಜಲ್ದಿಲಿ ಯಾವ ಥರ ಇರ್ಬೇಕಂತ ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಒಗ್ಗರಣೆ ಮತ್ತು ಕಾಳನ್ನ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಾಕೋಣ. ಆಮೇಲೆ ಒಂದು ಹತ್ತು ನಿಮಿಷ ಕುದಿಬೇಕು ಈ ಕಾಳುಗಳೆಲ್ಲ. ಮೆಂತ್ಯ ಸೊಪ್ಪು ಹಾಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ, ಹತ್ತು ನಿಮಿಷ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ ನೋಡಿ. ಇವಾಗ ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ಹಾಕ್ತಿದ್ದೀವಿ ನೋಡಿ.
ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀವಿ. ಇವಾಗ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನಾವು. ಮೆಂತ್ಯ ಸೊಪ್ಪು ಮತ್ತು ನೀವು ಕಾಳು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ನೀವು ಪಲ್ಯ ರೆಡಿ ಆಗುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಹೆಲ್ತಿಗೆ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಡೈಲಿ ಟ್ರೈ ಮಾಡ್ಕೊಂಬ ತಿನ್ಬೋದು. ಒಂದು ದಿವಸ ಕಾಳು ಮಾಡಿದ್ರೆ ಮೂರು ದಿವಸ ತಿನ್ಬೋದು ನೀವು ಮೊಳಕೆ ಬರಿಸಿದ್ರೆ. ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿ. ಅಂದರೆ ಸ್ವಲ್ಪ ನೀರು ಹಾಕೋಬೇಕು, ಒಂದು ಗ್ಲಾಸು ಒಂದು ಗ್ಲಾಸ್ ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಬೇಕು ಇದಕ್ಕೆ. ನೀಟಾಗಿ ಚೆನ್ನಾಗಿ ಕುದ್ದಾದ್ಮೇಲೆ ನಿಮಗೆ ಚೆನ್ನಾಗಿ ಬರುತ್ತೆ ಅದು. ನೋಡಿ, ನಮ್ಮದು ಕೊನೆ ಹಂತ ಇದೆ, ಯಾವ ಥರ ಬಂದಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಎಲ್ಲ. ನೋಡಿ, ನಾವು ಸರ್ವ್ ಮಾಡ್ಕೊಂಡು ಒಂದು ಬ ಬಟ್ಲಲ್ಲಿ. ನೀವು ಈ ಥರ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ರಕ್ಷಾ ಅಡುಗೆ ಮನೆಗೆ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.